ಸಿಂಧನೂರು ದಸರಾ ಉತ್ಸವ. ಸಿಂಧನೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಆಗಸದಿಂದ ಸಿಂಧನೂರು ವೀಕ್ಷಣೆಗೆ ನಿಮಗಿದೋ ಅವಕಾಶ. ನಿಮ್ಮ ಪ್ರಯಾಣವನ್ನು ಈಗಲೇ ಖಚಿತಪಡಿಸಿಕೊಳ್ಳಿ. ಆಫ್ಲೈನ್ ಟಿಕೆಟ್ಗಳು ದೊರೆಯುವ ಸ್ಥಳಗಳು: ಬಸವೇಶ್ವರ ಸಹಕಾರಿ ಬ್ಯಾಂಕ್, ಪಂಪನಗೌಡ ಮಾಲಿಪಾಟೀಲ್, ಗಂಗಾವತಿ ರಸ್ತೆ, ಸಿಂಧನೂರು, ಮಧುಸೂದನ್. ತುಂಗಭದ್ರಾ ಸಹಕಾರಿ ಬ್ಯಾಂಕ್, ಸುರೇಶ್, ಗಂಗಾವತಿ ರಸ್ತೆ, ಸಿಂಧನೂರು, ಶ್ರೀನಿವಾಸ್ ಭಂಗಿ. ಕಮ್ಮವಾರಿ ಸಹಕಾರಿ ಬ್ಯಾಂಕ್, ಕೆಎಲ್ ಲಕ್ಷ್ಮೀಪತಿ, ಗಂಗಾವತಿ ರಸ್ತೆ, ಸಿಂಧನೂರು, ನರೇಂದ್ರನಾಥ್ ವೈ. ರುದ್ರಗೌಡ ಪಾಟೀಲ್ ಕಣ್ಣಿನ ಆಸ್ಪತ್ರೆ, ಡಾಕ್ಟರ್ ಚನ್ನನಗೌಡ ಪಾಟೀಲ್, ಬಸ್ ನಿಲ್ದಾಣದ ಹತ್ತಿರ, ಸಿಂಧನೂರು. ಮಂಜುನಾಥ್ ಆಗ್ರೋ ಏಜೆನ್ಸಿ, ಮಂಜಪ್ಪ ಸಾಹುಕಾರ, ಕುಷ್ಟಗಿ ರಸ್ತೆ, ಸಿಂಧನೂರು, ಬಸವರಾಜ ಹಿರೇಗೌಡರ್. ಶ್ರೀ ವೀರಭದ್ರೇಶ್ವರ and company, Mallikarjun Kallur. A P M C yard, Sindhanur, Doddanagouda Kallur. Alliance ಸಹಕಾರಿ ಬ್ಯಾಂಕ್, ಬದ್ರಿಗೌಡ, ಕುಷ್ಟಗಿ ರಸ್ತೆ, ಸಿಂಧನೂರು, ಅನಿಲ್ ಕುಮಾರ್. ಆಕ್ಸ್ಫರ್ಡ್ ಸಹಕಾರಿ ಬ್ಯಾಂಕ್, ವಿಶ್ವನಾಥ್, ಬಸ್ ನಿಲ್ದಾಣದ ಹತ್ತಿರ, ಸಿಂಧನೂರು, ರಬ್ಬಾನಿ. ಸಿಂಧು ಕ್ರೆಡಿಟ್ ಸಹಕಾರಿ ಬ್ಯಾಂಕ್, ರಾಜಶೇಖರ್, ಗಂಗಾವತಿ ರಸ್ತೆ, ಸಿಂಧನೂರು, ಮರಿಸ್ವಾಮಿ. ಸಂಜಯ ಸ್ಟೀಲ್ಸ್, ಅಮಿತಾ ಲೋಧಾ, ಹಳೆ ಬಜಾರ್ ರಸ್ತೆ, ಸಿಂಧನೂರು. ಆಗಸದಿಂದ ಸಿಂಧನೂರು ವೀಕ್ಷಣೆಗೆ ಇಲ್ಲಿ ಟಿಕೆಟ್ಗಳನ್ನು ಖಚಿತಪಡಿಸಿಕೊಳ್ಳಬಹುದು.